ಸರ್, ಅದನ್ನ ನಾನು ಕೇಳಲೇಬೇಕು.
ಹ್ಞೂ
ಸೊ ವೀರಚಂದ್ರಹಾಸ ಏನು ಮಾಡಿದ್ರ, ಆ ಪೌರಾಣಿಕ ಕಥೆನೇ ನೀವು ಈಗ ದೊಡ್ಡ ಪರದೆ ಮೇಲೆ ಹೇಳಕ್ಕೆ ಹೊರಟಿದ್ದೀರಿ.
ಹೌದು ಹೌದು ಹ್ಞೂ
ಹಾಗೆ ಈ Yakshagana ಅಂದ ತಕ್ಷಣ ಅದರದ್ದೇ ಆದಂಥ ಚೌಕಟ್ಟಿದೆ, ಆಂಗ್ಲ ಭಾಷೆಯ ಬಳಕೆ ಆಗೋದೇ ಇಲ್ಲ.
ಹೌದು. ಆಂಗ್ಲ ಭಾಷೆಯೂ ಇಲ್ಲ, ಇವತ್ತಿನ ನಾವು ಮಾತಾಡುವಂಥ ಕನ್ನಡವೂ ಬಳಸಲಿಕ್ಕೆ ಸಾಧ್ಯ ಇಲ್ಲ.
ಕನ್ನಡ ಹೌದು. ಬಟ್ ಹೇಗೆ ಸರ್ ಇದು ಆನ್ ಸ್ಕ್ರೀನ್ ತರಬೇಕಾದ್ರೆ ಯಾವ ರೀತಿ, ಯಾವ ಕನ್ನಡ, ಯಾವ ಡೈಲೆಕ್ಟ್ನ ನೀವು?
ಹ್ಞೂ ಶುದ್ಧ ಕನ್ನಡವೇ ಇದೆ, ಎಲ್ಲರಿಗೂ ಅರ್ಥ ಆಗುವಂಥ ಶುದ್ಧ ಕನ್ನಡ ಇದೆ.
ಶುದ್ಧ ಕನ್ನಡವೇ ಇರುತ್ತೆ. ಹ್ಮ್
ಅದ್ರ ಜೊತೆಗೆ ಆ ಎಲ್ಲ ಕಲಾವಿದರು ಎಲ್ಲ ಲೆಜೆಂಡರೀಸ್.
ಹ್ಮ್ ಹ್ಮ್
ಅದರಲ್ಲಿ ಹತ್ರ ಹತ್ರ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಸರ್ವೀಸ್ ಇರುವವರು, ಆರನೇ ವರ್ಷ ಏಳನೇ ವರ್ಷಕ್ಕೆ ವೇಷ ಹಾಕಿದವರು, ಆ ಥರ ಮೈನ್ ಲೀಡ್ ಮಾಡಿದಂಥ ಶಿಥಿಲ್ ಶೆಟ್ಟಿ ಅವರು ಚಂದ್ರಹಾಸನ ಪಾತ್ರದಲ್ಲಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದಾದಮೇಲೆ ನಮ್ಮ ಪ ಪ್ರಸನ್ನ ಶೆಟ್ಟಿಗಾರರು ಮಂದರ್ತಿ ಅವರು ದುಷ್ಟಬುದ್ಧಿ ಪಾತ್ರ ಹಾಕಿದ್ದಾರೆ.
ಹ್ಮ್ ಹಾಂ, ದುಷ್ಟಬುದ್ಧಿ ಮಾಡಿದ್ದಾರೆ.
ಅದಾದಮೇಲೆ ವಿಷಯ ಪಾತ್ರದಲ್ಲಿ ನಾಗಶ್ರೀ, ಅದಾದಮೇಲೆ ಮದನನ ಪಾತ್ರದಲ್ಲಿ ಕಡಬಾಳರು, ಅದಾದಮೇಲೆ ರವೀಂದ್ರ ದೇವಾಡಿಗರು ಬ್ರಾಹ್ಮಣನ ಪಾತ್ರದಲ್ಲಿ, ಎಲ್ಲರೂ ಗುಣಶ್ರೀ, ಒಬ್ಬರಿಬ್ಬರು ಇಲ್ಲ, ಎಲ್ಲರೂ ಆ ಭಾಗದಲ್ಲಿ ಅವರ ಸಾಧನೆ ಮಾಡಿದವರೆ.
ಹ್ಮ್ ಹೌದು,
ಅದಾದಮೇಲೆ ಭಾಗವತರು ಪಟ್ಲ ಸತೀಶ್ ಅವರು ಅವರ ಅದ್ಭುತ ಕಂಠವ ಸಿರಿಯನ್ನು ಕೊಟ್ಟಿದ್ದಾರೆ.
ಅಮೇಝಿಂಗ್. ಹಾಂ,
ರಾಘವೇಂದ್ರ ಆಚಾರ್ಯ ಜನ್ಸಾಲಿ, ಅದಾದಮೇಲೆ ನಮ್ಮ ಎಲ್ಲ Yakshagana ದಲ್ಲಿ ಯಾರೆಲ್ಲ ಈಗ ಸೇವೆಗೆ ಈಗ ಕೊಡ್ತಾ ಇದ್ದಾರೆ, ಸುದೀರ್ಘ ಕಾಲದಿಂದ ಕೊಡ್ತಾ ಇದ್ದಾರೆ, ಅವರೆಲ್ಲರನ್ನೂ ಬಳಸಿದ್ದೀವಿ.
ತುಂಬ ಫೇಮಸ್ ಪರ್ಸನಾಲಿಟೀಸ್ನೇ ಹಿಡ್ಕೊಂಡಿದ್ದೀರಿ ತಾವು. ಹ್ಮ್
ಅದ್ರ ಜೊತೆಗೆ ಹವ್ಯಾಸಿ Yakshagana ಕಲಾವಿದರು ತುಂಬ ಜನ ಸಹಾಯ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಒಂದೊಂದು ಸೆಟ್ಟಲ್ಲಿ ಹತ್ರ ಹತ್ರ ನಾನ್ನೂರಿಂದ ಐನೂರು ವೇಷ ಬಳಸಬೇಕಾದ್ರೆ ನಮ್ಗೆ ಭಾಳ ಟಾಸ್ಕ್ ಇತ್ತು. ಯಾಕಂದ್ರೆ ನಾರ್ಮಲ್ ಅವರು ಅದನ್ನ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಒನ್ ಅವರ್ ಎರಡು ಅವರ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸುದೀರ್ಘವಾಗಿ ಆರು ಗಂಟೆ, ಸಂಜೆ ಆರು ಗಂಟೆಗೆ ನಾವು ಎಲ್ಲ ನೈಟ್ ಶೂಟ್ ಮಾಡಿದ್ದು. ಸಂಜೆ ಆರು ಗಂಟೆಗೆ ಶೂಟ್ ಸ್ಟಾರ್ಟ್ ಆದರೆ ಬೆಳಿಗ್ಗೆ ಆರು ಗಂಟೆ ತನಕ ಶೂಟು.
ಹ್ಮ್
ಒನ್ ಅವರ್ ಹಾಕಿರೋದೇ ಕಷ್ಟ, ಅದರಲ್ಲಿ ಹತ್ರ ಹತ್ರ ಹನ್ನೆರಡು ಅವರು ಚಿಲ್ಲರೆ ಹಾಕ್ಬೇಕನ್ನ ಹೇಳಿದ್ರೆ ಅದು ಹ್ಞೂ
ಹೌದು. ಯೂಶ್ವಲಿ Yakshagana ದಲ್ಲಿ ವೇಷ ಹಾಕ್ಬೇಕಾದ್ರೆ ಅವ್ರ ಪಾತ್ರ ಯಾವಾಗ ಬರುತ್ತೋ ಅದಕ್ಕೆ ಒಂದು ಗಂಟೆ ಒಂದೂವರೆ ಗಂಟೆ ಮುಂಚೆ ಮೇಕಪ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, because of the heavy costume.
ಮೊದಲು ಹ್ಞೂ ಹಾಕ್ ಹ್ಞೂ ಹೌದು
But ತಾವು ಏನು ಸರ್ ಹೋಲ್ ನೈಟ್ ಇಡ್ಸಿದ್ದೀರಾ ಅಂದಾಗ ಹೆಂಗೆ Yakshagana ಆರ್ಟಿಸ್ಟು ಕ್ಯಾರಿ ಮಾಡ್ತಾರೆ ಒಂದು ಮಟ್ಟಿಗೆ, ನೀವೇನು ಸರ್ ನಮ್ಮ ಶಿವಣ್ಣ ಹತ್ರ ಹಾಕ್ಸಿದ್ದೀರಿ?
ಹ್ಞೂ ಹ್ಞೂ ಅಲ್ಲ, ಅವ್ರ ಹತ್ರ ಎಲ್ಲ ಮೊದಲು ಹ್ಞೂ <laughs> ಖಂಡಿತ ಶಿವಣ್ಣನ ಮಗ್ಗ ಅದು ಮಾತಾಡೋ ಥರ ಇಲ್ಲ, ಅವ್ರ ಸ್ಟ್ರೆಂತೇ ಬೇರೆ ಅದು.
ಹೌದು.
ಬಾಕಿ ಎಲ್ಲರೂ ನಾನು ಶೂಟಿಂಗ್ ಸೆಟ್ಟಲ್ಲಿ ನಿಮ್ಗೆ ಹೇಳೋದು, ಬಾಕಿ ಎಲ್ಲರೂ ಒಂದು ಹಂತಕ್ಕೆ ಏನು ಡಲ್ ಆಗಿದ್ದು ನೋಡಿದ್ದೀನಿ. ಬಟ್ ಇವರು ಮಾತ್ರ ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ವೇಷ ಹಾಕಿದವರು ಸಂಜೆ ಆರೂವರೆ ತನಕನೂ ಪ್ರತಿ ಸಲನೂ ಅಷ್ಟು ಎನರ್ಜಿ ಕಮ್ಮಿ ಆಗಿದ್ದು ನಾನು ನೋಡೇ ಇಲ್ಲ. ಪ್ರತಿ ಸಲವೂ ಆ ಎನರ್ಜಿಯಲ್ಲಿ ಇರ್ತಿದ್ರು, ಪ್ರತಿ ಸಲವೂ ಏನು ಅವರು ಪರ್ಫಾರ್ಮೆನ್ಸ್ ಲೆವೆಲ್ ಹಾಗೆ ಇರ್ತಿತ್ತು.
ಓ ಹ್ಞೂ
ಆಮೇಲೆ ಎಲ್ಲರನ್ನೂ ಹುರಿದುಂಬಿಸ್ತಾಯಿದ್ರು.
Very nice.
ಯಾರು ಒಬ್ಬ ಡಲ್ ಆಯ್ತಾನೆ, ಏ ಅವ್ರು ನೋ ಗೊತ್ತಾಗಲ್ವಲ್ಲ, ಅವ್ರು ಕೆಲಸ ಮಾಡ್ತಾಯಿದಾರಲ್ವ, ಎದ್ದು ನಿಂತ್ಕೊಳ್ರಿ, ಈಗ ಹೇಳ್ತಾ ಇಲ್ವ, ಎಷ್ಟು ಸಲ ಹೇಳಬೇಕು, ನಾನು ಎದ್ದು ನಿಂತಿಲ್ವ ಅಂತ.
ಹ್ಞೂ
ಅಂದರೆ ಅವರೇ ಆ ಸೆಟ್ಟಲ್ಲಿ ಆ ಮೋಟಿವೇಶನ್ ಎಲ್ಲರಿಗೂ ಒಂದು ಎನರ್ಜಿ ಕೊಟ್ಟು ಆ ಮಟ್ಟದ ಇದು ಡೆಡಿಕೇಶನ್.
ಎಕ್ಸ್ಪೆಕ್ಟ್ ಮಾಡಿದ್ರೆ ಸರ್?
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಅದು ಆ ಟ್ರೀಟ್ಮೆಂಟಲ್ಲಿ ಇದ್ದರು.
ಹೌದು.
ಆಗಲೂ ಅವ್ರ ಎನರ್ಜಿ ಅದೇ Shivanna is equal to Shivanna.
ಹಾ ಹೌದು, ಶಿವಣ್ಣನಿಗೆ ಮೀರ್ಸೋಕ್ಕೂ ಯಾರಿಗೂ ಆಗಲ್ಲ, ಮತ್ತೆ ಶಿವಣ್ಣನ ಥರ ಬೇರೆಯವ್ರು ಆಗೋದಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತೀರಾ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಹಾಗೆ ಶಿವಣ್ಣ ಖುದ್ದಾಗಿ ನಾನು ಗರುಡಾರಾಮ್ ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ ಸೊ ಅವ್ರು ಹೇಳಿದ್ರು ನನಗೆ, ಮೇಡಮ್ ಯಾವುದು ನಿಮಗೆ ತುಂಬ ಇಲ್ಲಿ ತನಕ ಮಾಡಿದ್ರಲ್ಲಿ ಖುಷಿ ಕೊಟ್ಟಂಥದ್ದು?
ಹ್ಞೂ
ಮೇಡಮ್ ನಾನು ವೀರಚಂದ್ರಹಾಸ ಮಾಡಿದ್ದೀನಿ, ಸಖತ್ ಖುಷಿ ಕೊಟ್ಟು. ಓ ಹೌದಾ ಸರ್ ಅಂತ. ಆಗ ನೀವು ಆ ಪಾತ್ರ ಮಾಡೋಕೆ ತುಂಬ ಆ ಥರ ಮಾತಾಡೋದೆಲ್ಲ ಕಷ್ಟ ಆಯಿತು, ನನಗೆ ಹುರಿದುಂಬಿಸಿದ್ದೆ ಶಿವಣ್ಣ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಹೇಗೆ ಶಿವಣ್ಣ ಹೇಳಿದ್ರು, ಈ ಥರ ಆಪರ್ಚುನಿಟೀಸು ಬೇರೆ ಯಾವ ಕಲಾವಿದಂಗೂ ಸಿಗಲ್ಲ, ನಿನಗೆ ಸಿಕ್ಕಿದೆ, so you feel so lucky ಅಂತ ಈ ಪಾತ್ರನ ಮಾಡು ಅಂತ ಹೇಳಿದ್ರು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಖಂಡಿತ
ಸೊ ಅಂಥ ಲೆಜೆಂಡ್ ನಿಮ್ಮ ಚಿತ್ರದ ಬಗ್ಗೆ ಹೀಗೆ ಹೇಳಿದ್ದಾರೆ ಅಂತ ನಿಮಗೆ ಕೇಳಿದಾಗ ಎಷ್ಟು ಖುಷಿ ಆಯ್ತು ಸರ್? ಈಗ
ಖಂಡಿತ ತುಂಬ ಖುಷಿ ಆಯ್ತು. ಅಂದರೆ ಈ ಈ ಬಿಗಿನಿಂಗಲ್ಲಿ ನಾವು ಅವ್ರನ್ನ ಅಪ್ರೋಚ್ ಆದವಾಗಲೂ ಗೀತಮ್ಮ ಹೇಳಿದ್ದು, ಅಂದರೆ ಇದು ಅವಕಾಶ ಇದು ಬಂದಿದ್ದಿದ್ದು, ಇದು ಮಾಡಲೇಬೇಕು ಸಿನಿಮಾ ನೀವು ಅಂತ ಶಿವಣ್ಣಂಗೆ ಹೇಳಿದ್ದು. ಶಿವಣ್ಣನೂ ಅಷ್ಟೇ, ನಾವು ಟೆಸ್ಟ್ ಶೂಟ್ ಮಾಡಿದ್ನೆಲ್ಲ ನೋಡಿದವಾಗ ಖುಷಿಪಟ್ಟು ನಮ್ಮನ್ನು ಪ್ರಶಂಸೆ, ತುಂಬ ಚೆನ್ನಾಗಿ ಮಾಡಿದ್ದೀರಿ ಅಂತ ಹೇಳಿದ್ದು.
ಶೋರ್ವಿಲ್ಲ ನೋಡಾದ್ಮೇಲೆ ಏನು ರೆಸ್ಪಾಂಡ್ ಮಾಡಿದ್ರು?
ಅದೇ ಅವ್ರದ್ದು ಎಕ್ಸೈಟ್ಮೆಂಟು, ಅಂದರೆ ನಾವು ಏನು ಅಂದ್ಕೊಂಡಿದ್ದೀವಿ ಅದನ್ನ ಮಾಡಿದ್ದೀವಿ ಅನ್ನೋಂಥ ಒಂದು ಭರವಸೆ, ಅದು ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನಾವು ಯಾವಾಗಲೂ ಅವರಿಗೆ ಕೃತಜ್ಞರಾಗಿರ್ತೀವಿ.
ಹಾ
ಗೀತಮ್ಮನಿಗೆ ತುಂಬ thanks ಹೇಳಬೇಕು. ಯಾಕಂದರೆ ಫಸ್ಟು ವಿಜುವಲ್ ನೋಡಿದವಾಗ ಅದನ್ನು ನೋಡಿ ಖುಷಿಪಟ್ಟು ನಮ್ಮನ್ನು ಹುರಿದುಂಬಿಸಿದ್ದು. ಅವರು ಆ ಭಾಗದಲ್ಲಿ ಚೈಲ್ಡ್ಹುಡ್ಡಲ್ಲಿ ಯಕ್ಷಗಾನಗಳು ನೋಡಿದ್ದೆಲ್ಲ ಅದನ್ನೆಲ್ಲ ಹಂಚಿಕೊಂಡ್ರು.
ಹ್ಮ್
thanks ಅವರಿಬ್ಬರಿಗೂ, ಎಷ್ಟು thanks ಹೇಳೋದು. ಅದೇ ರೀತಿ ಅವರ ಮಗಳ ಸಿನಿಮಾ ಬರ್ತಾ ಇದೆ, ನಿರ್ಮಾಣದ ಮೊದಲನೇ ಸಿನಿಮಾ ನೋಡಿ, ನಿಂತ ನೀರೆಲ್ಲ ನೋಡಿ.
ಹಾ ಫೈರ್ಫ್ಲೈ
ಶಿವಣ್ಣ ಅಲ್ಲಿಗೆ ಸ್ಟಾಪ್ ಮಾಡ್ಕೊಂಬೋದಿತ್ತಲ್ಲ, ಮತ್ತು ಪುನಃ ಪ್ರೊಡಕ್ಷನ್ಗೆ ಮಗಳಿಗೆ ಸಾಥ್ ಕೊಡ್ತಿ ಕೊಟ್ಟಿದ್ದಾರೆ.
ಹೊಸೊಬ್ಬರಿಗೆ ಆಪರ್ಚುನಿಟಿ ಕೊಡ್ತಿದ್ದಾರೆ.
ಇವೆಲ್ಲವೂ ಹರಿಯೋ ನೀರಿನ ಲಕ್ಷಣ ಅದು.
ಹೌದು,
ಸೊ ಇದೇ ಇಪ್ಪತ್ನಾಲ್ಕನೇ ತಾರೀಕು ಅವರು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಫೈರ್ಫ್ಲೈ. ಖಂಡಿತ ಆ ಸಿನಿಮಾವನ್ನು ಜನರು ಸಪೋರ್ಟ್ ಕೊಡಬೇಕಂತ ಕೇಳ್ಕೊತೀನಿ.
that's very sweet sir, very sweet of you actually.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.